ಲೋ ಪ್ರದೀಪ, ಇವತ್ತೇನ ಒಂಚೂರು ಬೇಗ ಬಂದ್ಬಿಟ್ಟಲ್ಲ ಇವತ್ತು. ಹಾ, 9, 9:15 ಬಂದಿ ಕಣ ಇವತ್ತು. 9:45 ಬರ್ಬೇಕಿತ್ತು. 9:15 ಲೇಟು, ಇಲ್ಲಿಗೆ 9:45 ಬರ್ಬೇಕಿತ್ತಂತೆ. ಆಮೇಲೆ ಏನಿಲ್ಲ, ಗೇಟ್ ಹೊರಗೆ ಆ PT master ನಿಲ್ಲಿಸ್ಬಿಟ್ಟು ಸರ್ರಿಗೆ ಇಕ್ಲ ಇಕ್ಕಿರೋರು ಇಬ್ರಿಗೂನುವೆ. ಇವನಂತೆ ಎದ್ರು ಪುಕ್ಲನಪ್ಪ, ಯಾವಾಗಲೂ ಎದುರ್ಕಂತಾನೇ ಇರ್ತಾನೆ. ಇಕ್ಕಿಸ್ಕೊಳಪ್ಪ ಹಂಗಿದ್ರೆ ಬಗ್ನಿ ಕೂಟನ. ಹೊಡ್ಬಿಡ್ತಾರೆ, ಹೊಡ್ಬಿಡ್ತಾರೆ. ಯಾಕೆ ಹೊಡಿತಾರೆ? ನಾನೇನಿಲ್ಲ, ನಮ್ಮ ಅಜ್ಜಿನ ಕರ್ಕೊಂಬರ್ತೀನಿ. ಏನಿಲ್ಲ, ಮತ್ತೆ PT ಮಾಸ್ಟರ್ನ ಕೆಲಸ ಬಿಟ್ಟು ಹೊರಗೆ ಬಿಡ್ಬೇಕು, ಹಂಗ್ ಮಾಡ್ಬಿಡ್ತೀನಿ. ನಿಮ್ಮ ಮನೆಗೇನೋ ನಿಮ್ಮ ಅಜ್ಜಿ ನಿಮ್ಮ ಅಜ್ಜ ನೀನ್ ಹೇಳಿದ್ದನ್ನ ಕೇಳ್ತಾರಪ್ಪ, ನಮ್ಮ ಮನೆಗೆ ಹಂಗೆ ಕೇಳ್ತಾರ? ನಮ್ಮ ಅಪ್ಪ ಏನಾರು ಬಂತು ಏನಾರು ಸ್ಕೂಲಿಗೆ ಅಂದ್ರೆ ಇನ್ನೂ ನಾಲ್ಕು ಕೊಡಿರಿ, ಇನ್ನೂ ನಾಲ್ಕು ಕೊಡಿರಿ ಅಂತ ನಮ್ಮ ಅಪ್ಪ. ನಿಮ್ ಮನೆಗೆ ಹಂಗೆ, ನಿನ್ ಮನೆ ಬರ, ಅದಕ್ಕೆ ನಾನೇನ್ ಮಾಡೋಣ? ಏ ಮಂಜ, ಇಂಗ್ಲಿಷ್ ಹೋಮ್ವರ್ಕ್ ಮಾಡಿದ್ದೇನಾ? ಅಯ್ಯಮ್ಮ ಏನಿಲ್ಲ, ಇವತ್ತು ರೋಲ್ ದೊಣ್ಣೆ ತಗೊಂಡು ಹೊಡಿತಾಳೆ ಇವತ್ತು. ಮಾಡಿದಾಗ ಹಂಗೆ ಹೋದ್ವಿ ಅಂದ್ರೆ. ಏ ಅರ್ಧ ಬರ್ಧ ಮಾಡಿದೀನಿ ಕಣ, ನಾನೇ ಪೂರ್ತಿ ಮಾಡಿಲ್ಲ. ರಾತ್ರಿ 8 ಗಂಟೆಗೆ ಮಾಡಕ್ ಕುತ್ಕೊಂಡೆ ಕಣ, 8:30 ನಿದ್ದೆ ಬಂದ್ಬಿಡ್ತು, ಮಕ್ಕೊಂಬಿಟ್ಟೆ. ಮಾಡ್ಲಿಲ್ಲ ಮತ್ ನಾನೇನು ಮಾಡಿನಪ್ಪ. ಆಮೇಲೆ ಏನಿಲ್ಲ ಯಮ್ಮ, ಯಾವ ಓದಿಸ್ಕೊಂತ ಅವನ ಹತ್ರ ನಾನಂತೂ ಮಾಡ್ಬಿಟ್ಟೆ. ನನ್ ಯಾಕೆ ಓದಿತಾರ ಅವರು? ನಾನು ರದಿಯಕ್ಕೆ ಬಂದ್ರು ಅಂದ್ರೆ ನಂಗೆ ತಲೆ ಸುತ್ತೈತೆ, ನನಗೆ ಹಂಗಸ್ತೈತೆ, ನನಗೆ ಹಿಂಗಸ್ತೈತೆ ಅಂತ ಅಲ್ಲೇ ಬಿದ್ಬಿಡ್ತೀನಿ ಅವನ್ನ ನೋಡಿ ಎಲ್ಲ. ಹೌದು ಬಿಡಪ್ಪ, ನೀನ್ ಹಂಗೆ ಮಾಡ್ತೀಯ, ನಾನೇ ನಿನ್ನಂಗೆ ನಾಟಕ ಮಾಡಕ್ ಬರಲ್ಲಲ್ಲ.
ಏಯ್, ಯಾರದಲ್ಲಿ? ಪ್ರೇಯರ್ ಮಾಡೋ ಟೈಮ್ ಆಗಿಲ್ಲೇನು? ಹೋಗ್ರಿ ಅಲ್ಲಿ, ಇಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡಿದ್ದಾರೆ. ಏಯ್ ಹುಡುಗ, ಏಯ್ ಮಂಜ, ಪ್ರದೀಪ, ನಿಮಗೇನು ಬೆಲ್ಲಾಗಿದ್ದು ಕೇಳಿಸಿಲ್ಲ ಏನ್ ಕಿವಿಗೆ? ಹೋಗ್ರಿ ಅಲ್ಲಿ ಪ್ರೇಯರ್ ಮಾಡಕ್ಕೆ.
ಹ್ಞೂ ಸರ್, ಹ್ಞೂ ಸರ್, ಹೋಗ್ತೀವಿ ಹೋಗ್ತೀವಿ. ಪ್ರದೀಪ, ಪ್ರದೀಪ, ನೋಡಿಗ ನೋಡಿಗ, ಪಿಂಕಿ ತಲೆ ಮೇಲೆ ನನಗೆ ರಾಕೆಟ್ ಬಿಡ್ತೀನಿ ನೋಡಿಗ. ಉಕ್ಕಡ ಮಚ್ಚ, ಉಕ್ಕಡ ಮಚ್ಚ, ಬಿಡು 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 ಬಿಡು. ಬಿಟ್ಟೆ ಬಿಟ್ಟೆ ಬಿಟ್ಬಿಟ್ಟೆ. ಏ, ಯಾಕೋ ಮಂಜ, ತಿಂದು ಹೆಚ್ಚಾಗಿತ್ತಾ? ಆ ತಡಿ, ಮೇಡಮ್ ಬರ್ಲಿ ತಡಿ, ಹೇಳ್ತೀನಿ. ನನ್ ಮನೆ ರಾಕೆಟ್ ಬಿಡ್ತೀಯಾ? ಮಾಡ್ತೀನಿ ಇರು. ಏನ್ ಮಾಡ್ತೀಯಾ? ಮಾಡ್ಕೊ ಹೋಗು, ಯಾಕ ಹೋಗು. ನಾನಿನ್ನೇನು ಮಾಡ್ಕೊಳಕ್ಕಾಗಲ್ಲ, ನಾನು ರಾಕೆಟೇ ಬಿಟ್ಟಿಲ್ಲ ಅಂತೀನಿ, ಆಗ ಏನ್ ಮಾಡ್ತೀಯಾ?
ಏ ಯಾಕೋ ಮಂಜ, ಪಿಂಕಿ ರಾಕೆಟ್ ಬಿಡ್ತೀಯಾ? ತಡಿ, ನಾನು ಹೇಳ್ತೀನಿ, ಮೇಡಮ್ ಬರ್ಲಿ.
ಬಂದ್ಬಿಟ್ಲು ಇವಳು ಹೇಳಕ್ಕೆ. ಹೋಗಮಿ ಹೋಗಮಿ ಆಸ್ಕೆ ಆಗ್ಲಕಾಯಿ ಬೇಬಿ ಸೆಕ್ಷನ್ ಬಂದ್ಬಿಟ್ಲು ಇವಳು, ಅವಳಿಗೆ ಸಪೋರ್ಟ್ ಮಾಡ್ಕೊಂಡು ಕುತ್ಕೊಳ್ಳೇಲೆ.
ಏನೋ ನಮ್ಮನ್ನೇ ಹೋಗಿ ಬಾರಿ ಅಂತ ಹೇಳ್ತೀಯಾ? ತಡಿ, ಮೇಡಮ್ ಬರ್ಲಿ ತಡಿ, ಹೇಳ್ತೀನಿ.
ಮಂಜ ಸುಮ್ನಿರಲ್ಲ, ಅವಳೆಲ್ಲ ಅಳಂಗ್ ಶುರು ಮಾಡ್ತಾವಳೆ. ಆಮೇಲೆ ಏನಿಲ್ಲ. ಇವನಬ್ಬನಪ್ಪ ಎದುರು ಪುಕ್ಲ, ಯಾವಾಗ ನೋಡಿ ಎದುರ್ಕಂಡ್ ಸಾಯ್ತಾನೆ. ಆ ಹೆಣ್ಮಕ್ಳಿಗೆ ಎದುರ್ತಿಲ್ಲಲ್ಲ. ತಡಿ, ನಮ್ಮ ಅಪ್ಪಂಗೆ ಹೇಳ್ತೀನಿ, ಸಂಜೆ ನಿಮ್ಮಂತಕ್ಕೆ ನಿಮ್ಮ ಅಜ್ಜಿ ಕರ್ಕೊಂಬರ್ತೀನಿ ಇರು. ರಾಕೆಟ್ ಬಿಡ್ತಾನೆ, ನಾನು ಹೊಡಿತಾನೆ ಅಂತಂದು ಹೇಳ್ತೀನಿ ಇರು, ನಿಮ್ ಸೀತೆ ಗೀತೆ ಬಂದು ಹೇಳ್ತೀನಿ ಇರು. ಹೇಳ್ಕೊ ಹೋಗು, ನಮ್ಮ ಅಜ್ಜಿ ನನ್ನೇನು ಮಾಡಲ್ಲ. ಹೇಳ್ತೀನಿ ಇರು, ಕರ್ಕೊಂಬರ್ತೀನಿ ನಮ್ಮಪ್ಪ ನಮ್ಮಮ್ಮನ್ನ. ಕರ್ಕೊಂಬಾರಮಿ ಕರ್ಕೊಂಬಾರಮಿ, ಏನ್ ಎದುರ್ಕೊಂಡ್ಬಿಡ್ತಾರೆ. ಲೋ ಮಂಜ, ಲೋ ಮಂಜ, ಸ್ವಲ್ಪ ಸುಮ್ಮನಿರು. ಯಾಕ ಹಂಗಾಡ್ತಿದ್ಯಾ? ತಿರುಗ್ ನೋಡು, ಅಲ್ಲಿ ಪ್ರಿನ್ಸಿಪಲ್ ಬಂದವ್ರೆ. ಆ, ಪ್ರಿನ್ಸಿಪಲ್ ಬಂದವ್ರಾ?
ಏಯ್ ಮಂಜ, ಏನೋ ಅದು? ಹೆಣ್ಮಕ್ಳಿಗೇನೋ ಬೈತಿದ್ಯಲ್ಲ, ಏನೋ ಅದು? ಏನೋ ಬೆದರಿಕೆ ಆಗ್ತಿದ್ಯಾ?
ಸರ್, ಏನಿಲ್ಲ ಸರ್. ಸರ್, ಸರ್, ಅದು ಇವನು ಮಂಜ ನನಗೆ ರಾಕೆಟ್ ಬಿಡ್ತಾನೆ ಸರ್. ಎಲ್ಲನ ಹಿಂಗೆ ಒಳಗಡೆ ಆಟ ಆಡಕ್ ಹೋದಾಗ ನನ್ನ ಕೂದಲಿಟ್ಕೊಂಡು ಹೊಡಿತಾನೆ ಸರ್. ಏನಾನ ಹೇಳಿದೆ ನನ್ನೇ ಹೊಡಿತಾನೆ, ಬರಿಯ ಬರ್ತಾನೆ ಸರ್.
ಹ್ಞೂ ಸರ್, ಯಾವಾಗಲೂ ಪಿಂಕಿ ಕಂಡ್ರೆ ಕೂದಲಿಟ್ಕೊಂಡು ಹೊಡಿಯಕ್ಕೆ ಬರ್ತಾನೆ ಸರ್ ಇವ್ನು ಮಂಜ. ಏನಾನ ಹೇಳಿದ್ರೆ ನೀವು ಯಾನಾರ ಮಾಡ್ಕೊಳ್ರಿ, ಹಂಗೆ ಹಿಂಗೆ ಅಂತ ನಮ್ಮನ್ನೇ ಬೈತಾನೆ ಸರ್, ಹೆಂಗ್ ಬೇಕು ಹಂಗೆ ಬೈತಾನೆ.
ಏಯ್, ರೋಲ್ ದೊಣ್ಣೆ ತಗೊಂಬರ ಇಲ್ಲಿ, ಸರಿಯಾಗಿ ಏರಿಕ್ತೀನಿ ನನ್ನ ಮಗನ್ನ. ಏಯ್, ಯಾಕೋ ಯಾಕೋ ಹೆಣ್ಮಕ್ಳಿಗೆ ಹಂಗೆ ಎದುರ್ಸೋದು ನೀನು?
ಏನಿಲ್ಲ ಸರ್, ಇವಳೆ ಪಿಂಕಿ ಸುಮ್ ಸುಮ್ಮನೆ ಸುಳ್ಳು ಹೇಳ್ತಾಳೆ. ಇಲ್ಲ ಸರ್, ಮಂಜ ಏನು ಹೊಡ್ದಿಲ್ಲ, ಅವರೇ ಸುಮ್ ಸುಮ್ಮನೆ ಸುಳ್ಳು ಹೇಳ್ತಾರೆ ಸರ್.
ಅವ್ರು ಯಾಕೋ ಸುಳ್ಳು ಹೇಳ್ತಾರೆ? ಹೆಣ್ಮಕ್ಳು ಹಂಗೆಲ್ಲ ಸುಳ್ಳು ಹೇಳಲ್ಲ, ನೀವೇ ಕಳ್ಳನ ಮಕ್ಕಳು ಸುಳ್ಳು ಹೇಳೋದು.
ಇಲ್ಲ ಬಿಡಿ ಸರ್, ಇನ್ನೊಂದ್ಸರಿ ಹೊಡೆಯಲ್ಲ.
ಇನ್ನೊಂದ್ಸರಿ ಒದ್ದಿದ್ದೆ ನನಗೆ ಗೊತ್ತಾಗ್ಲಿ, ರೋಲ್ ದೊಣ್ಣೆ ತಗೊಂಬಂದು ಸರಿ ಇಕ್ಳ ಇಕ್ಬಿಡ್ತೀನಿ ಇಬ್ರಿಗೂ. ಮುಂದಿನ ವಾರ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಂತಿದ್ದೀನಿ. ನಿಮ್ಮ ಅಜ್ಜಿನ ನಿಮ್ಮ ಅಜ್ಜನ ಇಲ್ಲಿ ನಿಮ್ಮಪ್ಪ ನಿಮ್ಮಮ್ಮನ ಬರಲಿ, ಐತ್ ನಿಮ್ಮಿಬ್ರಿಗೂ ಸರಿಯಾಗಿ ಹೇಳಿ.
ಸರ್ ಸರ್, ನಮ್ಮ ಅಮ್ಮ ಅಪ್ಪ ನಮ್ಮ ಅಮ್ಮನ ತಗೆ ಹೇಳ್ಬೇಡಿ ಸರ್. ನಮ್ಮ ಅಮ್ಮ ಮನೆಗೆ ಹೋದ್ಮೇಲೆ ಕೂದಲಿಕ್ಕಂತ ಸರ್ವೆ ಹೊಡೆಯುತ್ತೆ ಸರ್. ನಮ್ಮ ಅಮ್ಮಗೆ ಏನು ಹೇಳ್ಬೇಡಿ ಸರ್.
ಮತ್ತೆ ಯಾಕಂಗೆ ತರಲೆ ಮಾಡೋದು?
ಇನ್ಮೇಲೆ ತರಲೆ ಮಾಡಲ್ಲ ಸರ್.
ನೋಡ್ತೀನಿ, ಇನ್ನೊಂದ್ಸರಿ ಏನಾದ್ರು ಕಂಪ್ಲೇಂಟ್ ಬರಲಿ, ಸ್ಕೂಲಿಂದ ಆಚೆ ನಿಲ್ಲಿಸ್ತೀನಿ ನಿನ್ನನ್ನು.
Sorry sir.
ಪಿಂಕಿ, ಇನ್ನೊಂದ್ಸರಿ ಏನಾದ್ರು ಹಿಂಗೆ ಗಲಾಟೆ ಮಾಡ್ತಂದ್ರೆ ನನ್ನ ಹತ್ರ ಬಂದು ಹೇಳು. ಈ ನನ್ನ ಮಗನ ಏನಿಲ್ಲ, ಸರಿಯಾಗಿ ಏರಿಕ್ಬಿಡ್ತೀನಿ.
ಹ್ಞೂ ಸರ್, ನಿಮ್ಮ ಹತ್ರನೇ ಹೇಳ್ತೀನಿ.
ನೋಡಿ ಮೇಡಮ್, ಇದೇ ಸ್ಕೂಲು, ಇವರೇ ಮಕ್ಕಳು. ಏಯ್ ನೋಡ್ರ ಹುಡುಗ್ರ, ಇವರೇ ನಿಮ್ಮ ಇಂಗ್ಲೀಷ್ ಹೊಸ ಮೇಡಮ್ಮ. ಆ ಮೇಡಮ್ಗೆ ಟ್ರಾನ್ಸ್ಫರ್ ಆಯ್ತು, ಇವರೇ ನಿಮ್ಮ ಹೊಸ ಮೇಡಮ್ಮ. ಇವರು ಇನ್ಮೇಲೆ ನಿಮಗೆ ಇಂಗ್ಲೀಷ್ ಅಂತಾರೆ.
ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಹೆಸರು ರೀತಾ ಅಂತ. ನಾನೇ ನಿಮ್ಗೆ ಇನ್ಮೇಲೆ ಇಂಗ್ಲೀಷ್ ಟೀಚರ್ ಮಾಡೋದು. ನನಗೆ ಸ್ವಲ್ಪ ಕನ್ನಡ ಅಷ್ಟಕ್ಕೆ ಅಷ್ಟೇ ಬರೋದು, ನೀವು ಸ್ವಲ್ಪ ನನಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡಬೇಕು.
ನಮಸ್ತೆ ಟೀಚರ್.
ನಮಸ್ತೆ ನಮಸ್ತೆ ಮಕ್ಕಳೇ.
ಏಯ್ ಮಂಜ, ಸಾಕು, ಮಕ ಏನು ಹಂಗಿಕೊಂಡಿದ್ದೀಯಲ್ಲ, ಸ್ವಲ್ಪ ಇದ್ರಾಗ ಇರ್ರಿ. ಏನು ಹೇಳಂಗಿಲ್ಲ ಈಗಿನ ಹುಡುಗರಿಗೆ, ಹಂಗೆ ಮಕ ಹೇಳೇ ಬಿಟ್ಬಿಡ್ತಾವೆ.
ಸರಿ ಸರ್, ಆಯ್ತು.
ನೋಡಿ ಮೇಡಮ್, ಇದು ಇರೋವಂಥ ತರಗತಿಯಲ್ಲೇ ತುಂಬ ವರ್ಸ್ಟು, ತುಂಬ ತರಲೆ ಇರೋಂಥ ಸೆಕ್ಷನ್ ಇದು. ನೀವು ಸ್ವಲ್ಪ ಈ ಮಕ್ಕಳನ್ನ ಹ್ಯಾಂಡ್ಲ್ ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡಿ. ಇಲ್ಲ ನಿಮ್ಮ ತಲೆ ಮೇಲೆ ರಾಕೆಟ್ ಬಿಟ್ಬಿಟ್ಟು, ಇಲ್ಲ ನಿಮ್ಗೇನೇನಾರು ಮಾಡಿಬಿಟ್ಟು ನಗಾಡ್ಕೊಂಡು ಕೂತಿರ್ತವೆ. ಅಂಥ ತರಲೆ ಹುಡುಗರು ಇರೋದು ಇವರು.
ಓಕೆ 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 ಸರ್, ಇರಲಿ ಬಿಡಿ. ನಾನು ಮಕ್ಕಳನ್ನ ಹ್ಯಾಂಡಲ್ ಮಾಡಿದ್ದೀನಿ, ಪರವಾಗಿಲ್ಲ, ತಲೆ ಮಾಡಿದರೆ ಮಾಡಿ ಬಿಡಿ.
ಅಲ್ಲ, ನೀವು ಸ್ವಲ್ಪ ಸ್ಟ್ರಿಕ್ಟಾಗಿ ಇರಿ. ನೀವೇನಾದ್ರು ಸ್ವಲ್ಪ ಲೂಸ್ ಕೊಟ್ರಿ ಅಂದರೆ ನಿಮ್ಮ ತಲೆ ಮೇಲೆ ಮೆಣಸರಿದು ಬಿಡ್ತಾರೆ ಅಂತ ಹುಡುಗರು ಇವ್ರು ಇರೋದು.
ಸರ್, ನಲಿ ಕಲಿ ಅಂತಲೇ ಇದೆಯಲ್ಲ ಸರ್, ಹಾಗೇನೆ ನಾನು ಹಾಗೇನೆ ಅವ್ರಿಗೆ ಟೀಚ್ ಮಾಡಿಬಿಟ್ಟು ಕಳಿಸ್ತೀನಿ.
ಹೆಂಗ? ಏಯ್ ನೋಡ್ರ, ಇವರೇ ನಿಮ್ಮ ಮೇಡಮು. ಸರ್ಲೆ ಗಿರ್ಲೆ ಮಾಡೋದು, ಗಲಾಟೆ ಮಾಡೋದು ಅದೆಲ್ಲ ಮಾಡಿದ್ರಿ, ಹೊಸಬ್ರು ಅಂತಂದ್ರೆ ಲೂಸ್ ಮಾಡ್ಕೊಂಡು ಏನಾದ್ರು ಮಾಡಿದ್ರಿ ಅಂದರೆ ಸರಿಯಾಗಿ ಏನಿಲ್ಲ ನಿಮ್ಮನ್ನ. ಗಂಭೀರವಾಗಿ ಪಾಠ ಕೇಳಬೇಕು, ಗಂಭೀರವಾಗಿ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡ್ ಬರ್ಬೇಕು, ಗೊತ್ತಾತೇನು?
ಸರಿ ಸರ್.
ಸರಿ ಮೇಡಮ್, ನೀವಿನ್ನ ಪೀರಿಯಡ್ ಹ್ಯಾಂಡ್ಲ್ ಮಾಡಿ, ನಾನು ಸ್ವಲ್ಪ ಪ್ರಿನ್ಸಿಪಲ್ ಚೇಂಬರಿಗೆ ಹೋಗಿ ಬರ್ತೀನಿ.
Okay sir, okay sir. ಮಕ್ಕಳೇ, ಜಾಸ್ತಿ ಗಲಾಟೆ ಮಾಡೋ ಹಾಗಿಲ್ಲ. ನಾನು ಹೇಳ್ಕೆಟ್ಟಿದ್ದನ್ನ ನೀವು ಮಾಡಬೇಕು, ಓಕೆ?
Okay miss.
ನೋಡಿ, ನನಗೆ ಡೆಲ್ಲಿಯಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ, ಇಲ್ಲಿ ಈ ಸ್ಕೂಲಿಗೆ. ಇನ್ಮೇಲೆ ನಾನು ಈ ಸ್ಕೂಲಲ್ಲೇ ಪಾಠ ಮಾಡ್ತಾ ಇರ್ತೀನಿ. ನಂದು ಸ್ವಲ್ಪ ಕನ್ನಡ ಅಷ್ಟಕ್ಕಷ್ಟೇ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.